ಇಲ್ಲ ಕೆಲವ್ರಿಗೆ ಆ ಗೈನಿಕ್ ಪಾರ್ಟ್ ಅಲ್ಲೇ ತುಂಬಾ ಇಚ್ಚಿಂಗ್ ಬರುತ್ತೆ. ಯಾಕೆ? ಡ್ರೈನೆಸ್ ಇಂದ. ಅವಾಗ ಏನ್ ಮಾಡ್ಬೇಕು? ಈ ಈ ಪಾರ್ಟ್ ಅಲ್ಲಿ ನೀವು ಸ್ಕೈ ಬ್ಲೂ ಹಚ್ಚಿದಾಗ ಡ್ರೈನೆಸ್ ಎಲ್ಲ ಕಮ್ಮಿ ಆಗುತ್ತೆ. ಕೆಲವರಿಗೆ ಸ್ಕಿನ್ ಎಲ್ಲ ಕಡ್ತ, ಇಚ್ಚಿಂಗ್. ಇಚ್ಚಿಂಗ್ ಯಾಕಾಗತ್ತೆ? ಡ್ರೈ ಆಗೋದ್ರಿಂದ. ಡ್ರೈ ಯಾಕಾಗತ್ತೆ? ವಾಯು ಜಾಸ್ತಿ ಇರೋದ್ರಿಂದ. ವಾಯುನ ಕಡಿಮೆ ಮಾಡೋದು ಹೇಗೆ? ಸ್ಕೈ ಬ್ಲೂ. ಸ್ಕೈ ಬ್ಲೂ ಹಚ್ಚಿ ಬಾಡಿನಲ್ಲಿ ಎಲ್ಲೇ ಇಚ್ಚಿಂಗ್ ಇದ್ರೆ ಕಮ್ಮಿ ಆಗುತ್ತೆ. ಒಂದು ಹೋಲ್ ಬಾಡಿಗೆ ಉಗುರು ಕೆಳಗೆ ಹಾಕಿದ್ರೆ ಸಾಕು. ಇಲ್ಲ ಸರ್ ನನಗೆ ಅಂಗಾಲ್ ಮಾತ್ರ ಇಚ್ಚಿಂಗ್ ಐತೆ, ಕೈ ಮಾತ್ರ ಇಚ್ಚಿಂಗ್ ಐತೆ ಅಂದ್ರೆ ಅಲ್ಲೇ ಆ ರೆಫ್ಲೆಕ್ಸ್ ಪಾಯಿಂಟ್ಗೆ ನೀವು ಸ್ಕೈ ಬ್ಲೂ ಹಚ್ಬೋದು. ಸ್ಕೈ ಬ್ಲೂ ಹಚ್ಚೋದ್ರಿಂದ ನಿಮ್ಗೆ ಡ್ರೈನೆಸ್ ಕಮ್ಮಿ ಆಗುತ್ತೆ, ಇಚ್ಚಿಂಗ್ ಕಮ್ಮಿ ಆಗುತ್ತೆ. ಸರಿನಾ? ಮಾಡ್ತೀರಾ ತಾವೆಲ್ಲ? ಓಕೆ. ಕೆಲವರಿಗೆ ಬಾಯಾರಿಕೆ ತುಂಬಾ ಜಾಸ್ತಿ. ಯಾಕೆ? ಡ್ರೈ ಆಗುತ್ತೆ ಮೌತ್. ಡ್ರೈನೆಸ್ ಹೇಗೆ ಕಮ್ಮಿ ಮಾಡೋದು? ಸಿಂಪಲ್, ಸ್ಕೈ ಬ್ಲೂ ಹಚ್ಚಿ. ಕೆಲವರಿಗೆ I dry ಆಗುತ್ತೆ, ಸ್ಕೈ ಬ್ಲೂ ಹಚ್ಚಿ. ಏರ್ ತುಂಬಾ ಡ್ರೈ ಆಗಿ dandruff ಆಗಿರುತ್ತೆ. dandruff ಯಾವಾಗ ಆಗುತ್ತೆ? ಯಾವಾಗ ಆಗುತ್ತೆ dandruff? ಡ್ರೈ ಆಗೋದ್ರಿಂದ ತಾನೆ ಸ್ಕಲ್ಪ್. ಸೊ ಯಾಂಗ್ ಬ್ರೈನ್ಗೆ ಸ್ಕೈ ಬ್ಲೂ ಹಚ್ಚಿ.